ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಅಣ್ಣ. ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್ ಇಪ್ಪತ್ತೈದು ವರ್ಷ ಪೂರೈಸಿದ್ದಕ್ಕೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ. ಹಾಗೇನೆ ನಮ್ಮಂಥ ಎಷ್ಟೋ ಯಂಗ್ಸ್ಟರ್ಸ್ಗಳಿಗೆ ಒಬ್ಬ ಅಣ್ಣನಾಗಿ, ಅಂದರೆ ನಮ್ಗೆ ಒಡ ಹುಟ್ಟಿದ ಅಣ್ಣ ತಮ್ಮಂದಿರಿರ್ಬೋದು, ನಮಗೆ ಒಡ ಹುಟ್ಟಿದ ಅಣ್ಣನ ಪ್ರೀತಿ ಕೊಟ್ಟು ಆ ಸ್ಥಾನ ಕೊಟ್ಟು ನಮ್ಗೆ ಏನೇ ಒಳ್ಳೇದಾಗಿರ್ಬೋದು ಕೆಟ್ಟದಾಗಿರ್ಬೋದು ಈಗ ನಡ್ಕೊಂಡು ಹೋಗ್ರಿ, ಈ ಥರ ಹೋದ್ರೆ ನೀವು ಬೆಳಿತೀರಾ ಅಂತ ಬುದ್ಧಿವಾದ ಹೇಳಿದ್ದಕ್ಕೆ thank you so much ಅಣ್ಣ. ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ಒಂದು ಬಿಳಿ ಆನೆ ನಡೆಯೋಕ್ಕೆ ಶುರು ಆಗಿ ಇವತ್ತಿಗೆ ಇಪ್ಪತ್ತೈದು ವರ್ಷ ತುಂಬಿದೆ. ಆ ಮಧ್ಯದಲ್ಲಿ ಸಾವಿರ ನಾಯಿಗಳು ಕಚ್ಚಕ್ ಬಂದರು, ಬೊಗಳಕ್ ಬಂದರು, ಎಲ್ಲಾರನ್ನೂ ತುಳ್ಕೊಂಡು ಅದ್ರ ಪಾಡಿಗೆ ಜರ್ನಿ ಮುಂದುವರ್ಸ್ಕೊಂಡು ಹೋಗ್ತಾ ಇದೆ. ಈ ಇಪ್ಪತ್ತೈದು ವರ್ಷ ಅಲ್ಲ, ಇನ್ನೂ ಐವತ್ತು ವರ್ಷನೂ ಈ ಆನೆ ಇದೇ ರೀತಿ ನಡ್ಕೊಂಡು ಹೋಗ್ಲಿ ಅಂತ ಕೇಳ್ಕೊಂತೀನಿ. Thank you ಅಣ್ಣ. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಅಣ್ಣ. ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್ ಇಪ್ಪತ್ತೈದು ವರ್ಷ ಪೂರೈಸಿದ್ದಕ್ಕೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ. ಹಾಗೇನೆ ನಮ್ಮಂಥ ಎಷ್ಟೋ ಯಂಗ್ಸ್ಟರ್ಸ್ಗಳಿಗೆ ಒಬ್ಬ ಅಣ್ಣನಾಗಿ, ಅಂದರೆ ನಮ್ಗೆ ಒಡ ಹುಟ್ಟಿದ ಅಣ್ಣ ತಮ್ಮಂದಿರಿರ್ಬೋದು, ನಮಗೆ ಒಡ ಹುಟ್ಟಿದ ಅಣ್ಣನ ಪ್ರೀತಿ ಕೊಟ್ಟು ಆ ಸ್ಥಾನ ಕೊಟ್ಟು ನಮ್ಗೆ ಏನೇ ಒಳ್ಳೇದಾಗಿರ್ಬೋದು ಕೆಟ್ಟದಾಗಿರ್ಬೋದು ಈಗ ನಡ್ಕೊಂಡು ಹೋಗ್ರಿ, ಈ ಥರ ಹೋದ್ರೆ ನೀವು ಬೆಳಿತೀರಾ ಅಂತ ಬುದ್ಧಿವಾದ ಹೇಳಿದ್ದಕ್ಕೆ thank you so much ಅಣ್ಣ. ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ಒಂದು ಬಿಳಿ ಆನೆ ನಡೆಯೋಕ್ಕೆ ಶುರು ಆಗಿ ಇವತ್ತಿಗೆ ಇಪ್ಪತ್ತೈದು ವರ್ಷ ತುಂಬಿದೆ. ಆ ಮಧ್ಯದಲ್ಲಿ ಸಾವಿರ ನಾಯಿಗಳು ಕಚ್ಚಕ್ ಬಂದರು, ಬೊಗಳಕ್ ಬಂದರು, ಎಲ್ಲಾರನ್ನೂ ತುಳ್ಕೊಂಡು ಅದ್ರ ಪಾಡಿಗೆ ಜರ್ನಿ ಮುಂದುವರ್ಸ್ಕೊಂಡು ಹೋಗ್ತಾ ಇದೆ. ಈ ಇಪ್ಪತ್ತೈದು ವರ್ಷ ಅಲ್ಲ, ಇನ್ನೂ ಐವತ್ತು ವರ್ಷನೂ ಈ ಆನೆ ಇದೇ ರೀತಿ ನಡ್ಕೊಂಡು ಹೋಗ್ಲಿ ಅಂತ ಕೇಳ್ಕೊಂತೀನಿ. Thank you ಅಣ್ಣ.